Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ. ನೈಟಿಂದನೂ ಮಳೆ ಬಿಡ್ತಾನೆ ಇಲ್ಲ, ಇಷ್ಟೇ ಮಳೆ ಬೀಳ್ತಾ ಇದೆ. ಗುಡುಗು ಸಿಡ್ಲು ಈ ಥರ ಮಳೆ. ಇದನ್ನ ಎಂಜಾಯ್ ಮಾಡಿಕೊಂಡು ನಾನು ವಾಕ್ನ ಮುಗಿಸ್ಕೊತಾ ಇದ್ದೀನಿ.
ನಾವೆಲ್ಲ.
ನೋಡಿದ್ರಲ್ಲ ಎಷ್ಟು ಮಳೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು, ಇಷ್ಟೇ ಜೋರಾಗಿ ಹುಯ್ತಾ ಇದೆ. ನಾನು ಅದನ್ನು ನೋಡಿಕೊಂಡು ಚಳಿ ಇತ್ತು ಸ್ವಲ್ಪ, ಹಂಗಾದ್ರೂ ವಾಕೆಲ್ಲ ಮುಗಿಸ್ಕೊಂಡೆ. ವಾಕೆಲ್ಲ ಮುಗಿದ ತಕ್ಷಣ ಇವತ್ತು ಕಾಫಿನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಅಷ್ಟಿನಿಂದ ಸೆಕೆ ಇತ್ತು. ಇವತ್ತು ಫುಲ್ ನೈಟೆಲ್ಲ ಮಳೆ ಬಂದಿರೋದ್ರಿಂದ ಸ್ವಲ್ಪ ಚಳಿ ಹಿಡಿಸ್ತಾ ಇತ್ತು ನನಗೆ. ವಾಕ್ ಮಾಡೋದ್ನಲ್ಲ, ನಾನೇನು ಬಿಸಿನೀರು ABC juice ಏನೂ ಕುಡಿಲಿಲ್ಲ. ಮೊದಲಿಗೆ ಕಾಫಿನ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಚಳಿ ಇತ್ತು. ಒಳಗಡೆನೇ ವಾಕ್ ಮಾಡೋದ್ರಿಂದ ಹಂಗಾದ್ರೂ ಚಳಿನೇ ಹಿಡಿಸ್ತಾ ಇತ್ತು. ಹಂಗೆ ಮಳೆಯೆಲ್ಲನೂ ನೋಡಿಕೊಂಡು ಎಷ್ಟು ಚೆನ್ನಾಗಿ ಹುಯ್ತಾ ಇದೆ ನೋಡಿಕೊಂಡು ಇವಾಗ ಒಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಮತ್ತು ನನಗೆ ಕಾಫಿನ ಮಾಡ್ಕೋತಾ ಇದ್ದೀನಿ. ಎದ್ದ ತಕ್ಷಣ ವಾಕ್ ಮುಗಿದ ತಕ್ಷಣವೇ ಕಾಫಿನ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಬ್ರೂನ ಬಳಸೋದು ಇನ್ಸ್ಟೆಂಟ್ ಕಾಫಿ ಬರುತ್ತಲ್ಲ ಅದನ್ನು ನನ್ನ ಮಗಂಗೆ ಹಾಲು ಕಾಯಿಸ್ಕೊಟ್ಟು ನಾನು ಕಾಫಿ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಮಳೆ ಇರೋದ್ರಿಂದ ನೈಟಿಂದ ಮಳೆ ಬಿಟ್ಟಿಲ್ವಲ್ಲ, ಅದಕ್ಕೋಸ್ಕರ ನನ್ನ ಮಗನಿಗೆ ಸ್ಕೂಲ್ಗೆ ರಜೆ ಇತ್ತು. ಹೋಗಿ ಒಂದೇ ದಿನ ಆಗಿದ್ದವನು ಸ್ಕೂಲ್ಗೆ, ಮಾರನೆಗೇನೆ ಈ ಮಳೆಯಿಂದ ರಜೆ ಸಿಕ್ತು ಅವನಿಗೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದನೇ ಅಪ್ಪ ಮಗ ಇಬ್ಬರೂ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ತಾಯಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಗಲೀಜಾಗಿತ್ತದು. ಹೆಂಗಿದ್ರು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ನಲ್ಲ ಹಬ್ಬಕ್ಕೆ, ಇದು ಆಗೋಗಲಿ ಅಂತ ಹೇಳ್ಬಿಟ್ಟು ಇವಾಗ ಫಿಶ್ ಟ್ಯಾಂಕ್ ಎಲ್ಲನೂ ನೀಟಾಗಿ ತೊಳಿತಾ ಇದ್ದಾರೆ. ನಮ್ಮ ಯಜಮಾನ್ರಿಗೆ ಫಿಶ್ಶು ಮತ್ತು ಬರ್ಡ್ ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ. ಅದ್ರಲ್ಲಿ ಕ್ರೇಜ್ ಜಾಸ್ತಿ. ತರೋದು, ಅವನ್ನ ನೋಡ್ಕೊಳ್ಳೋದು, ಯಾವ ರೀತಿ ನೋಡ್ಕೋಬೇಕು ಅದೆಲ್ಲ ನೀಟಾಗಿ ನೋಡ್ಕೋತಾರೆ. ನೋಡ್ತಾ ಇರ್ಬೋದು ನನ್ನ ಮಗ ಫಿಶಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಈ ಥರ ಅದನ್ನು ಫಿಶ್ ಟ್ಯಾಂಕ್ನ ನೀಟಾಗಿ ತೊಳ್ಕೊಂಡು ಉಜ್ಜಿ ನೀಟಾಗಿ ಎಲ್ಲನೂ ಈ ಥರ ಇಟ್ಕೊಂಡಿದ್ದಾರೆ. ಇಷ್ಟೇ ನೀಟಾಗಿ ಮಾಡ್ತಾರೆ ಅವರು ಯಾವಾಗಲೂ ಮಾಡಬೇಕಾದ್ರೆ. ನನಗೆಲ್ಲ ಇದೆಲ್ಲನೂ ನೀಟಾಗಿ ತೊಳೆಯೋಕೆ ಬರಲ್ವಲ್ಲ, ನನಗೇನು ಗೊತ್ತಾಗಲ್ಲ ಇದು. ನಾನೇನು ಅಷ್ಟೊಂದು ತೊಳೆಯೋಕೆ ಹೋಗಲ್ಲ, ಅವರೇನೇ ನೀಟಾಗಿ ತೊಳ್ಕೊಳ್ಳೋದು. ನೋಡ್ತಾ ಇರ್ಬೋದು ಫಿಶ್ ಟ್ಯಾಂಕ್ ಹಾಕ್ತಾರಲ್ಲ ಕಲರ್ ಕಲ್ಲುಗಳು, ಅದನ್ನ ನೀಟಾಗಿ ತೊಳೆದು ಇಟ್ಕೊಂಡಿದ್ದಾರೆ. ಇವಾಗ ಫುಲ್ಲು ಈ ಥರ ಒರೆಸ್ಕೊಂಡು ಇರ್ತಾರೆ. ಅವ್ರಿಗೆ ಇದರೆಲ್ಲ ಕ್ರೇಜ್ ಅಂತಲೇ ಹೇಳ್ಬೋದು, ಫಿಶ್ ಮತ್ತು ಬರ್ಡಲ್ಲೆಲ್ಲ. ಎಲ್ಲ ನೀಟಾಗಿ ಆಯಿತು. ಇವಾಗ ಫಿಶ್ನ ಟ್ಯಾಂಕ್ಗೆ ಬಿಡ್ತಾ ಇದ್ದಾರೆ. ಬೆಳಗ್ಗೆನೇ ಈ ಕೆಲಸನ ಇಟ್ಕೊಂಡು ಆಫೀಸ್ಗೆ ಹೋಗೋಷ್ಟರಲ್ಲಿ ಮುಗಿಸ್ಬಿಟ್ಟು ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು, ಆಮೇಲೆ ಸ್ನಾನಕ್ಕೆ ಹೋಗಿ ಆಮೇಲೆ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು.
ಕ್ಲೀನ್ ಆದಮೇಲೆ ಫಿಶ್ ಟ್ಯಾಂಕು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ನೋಡೋಕ್ಕೆ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು. ಆಮೇಲೆ ನೀರೆಲ್ಲ ಸುರಿದಿತ್ತಲ್ಲ ಆ ಸೈಡ್ ಈ ಸೈಡೆಲ್ಲ, ಅದೆಲ್ಲ ನೀಟಾಗಿ ಒರೆಸ್ತಾ ಇದ್ದಾರೆ. ಯಾಕಂತಂದರೆ ನೀಟ್ ಮಾಡಿದಾರೆಲ್ಲ ಕ್ಲೀನಾಗಿ, ಬರ್ಬರೆ ಬಂದ್ಬಿಡುತ್ತೆ ಅಂತೇಳ್ಬಿಟ್ಟು. ಇವತ್ತೇನೋ ತಿಂಡಿನ ಮಾಡಲಿಲ್ಲ, ಅವರು ಫಿಶ್ ಟ್ಯಾಂಕೆಲ್ಲ ರೆಡಿ ಮಾಡ್ತಾಯಿದ್ರಲ್ಲ, ನಾನು ಇವತ್ತು ಹುರುಳಿಕಾಳು ಹುಳಿ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಳಿಗೆ ಹುರುಳಿಕಾಳನ್ನ ಹುರಿದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ಅದಕ್ಕೋಸ್ಕರ ಇವತ್ತು ಸಾಂಬಾರನ್ನೇ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆಗೆ ಫಸ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಸಾಲೆ ರುಬ್ಬೋಕೆ ಇಲ್ಲಿ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದೆರಡು ಗೆಡ್ಡೆ ಈರುಳ್ಳಿ, ಆಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಟೊಮೊಟೊನ ಹಾಕ್ಕೊಂಡು ಈ ಥರ ಬಾಡಿಸ್ಕೊತಾ ಇದ್ದೀನಿ. ಈ ಥರ ಬಾಡಿಸ್ಕೊಂಡು ಆದಮೇಲೆ ಸ್ವಲ್ಪ ಸಾಫ್ಟ್ ಆಗಬೇಕು. ಅದಾದಮೇಲೆ ಇಲ್ಲಿ ಒಂದು ಹೋಳಷ್ಟು ಕಾಯಿನ ಈ ಥರ ಸಣ್ಣದಾಗಿ ಹಚ್ಚಿ ಹಾಕೋತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ ನಾನು ಸಾಂಬಾರು ಪುಡಿನ ಸೇರಿಸ್ಕೊತೀನಿ. ಇಲ್ಲೇ ಒಂದು 2ರಿಂದ 3 ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದು ಘಾಟಾಗುತ್ತೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೀವು ನೋಡ್ಬೋದು, ಬೇಕಾದರೆ ಹಂಗೆ ಹುರ್ಕೊಂಡ್ರೆ ಸಾಂಬಾರು ಪುಡಿ ಘಾಟೆಲ್ಲ ಹಾಗೇ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಇದು ಹುಳಿಯಾಗಿರೋದ್ರಿಂದ, ಅಂದರೆ ಹುಳಿ ಸಾಂಬಾರಾಗಿರೋದ್ರಿಂದ ಸ್ವಲ್ಪ ಹುಳಿಯಾಗಿದ್ರೇ ಚೆಂದ ಅಂದ್ಬಿಟ್ಟು ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಹಾಕ್ಕೊಂಡು ಬಾಡಿಸ್ಕೊಂಡಾದ್ಮೇಲೆ ಇದು ತಣ್ಣಗಾದ್ಮೇಲೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡ್ತಾ ಇರ್ಬೋದು, ಇಷ್ಟು ನುಣ್ಣಗಾಗಿದೆ, ಇನ್ನೂ ಸ್ವಲ್ಪ ಬಿಸಿನೇ ಇದೆ. ನೋಡಿದ್ರಲ್ಲ ಎಷ್ಟು ಹೊಗೆ ಬರ್ತಾಯಿದೆ ಅಂತೇಳ್ಬಿಟ್ಟು. ಆಮೇಲೆ ಅದನ್ನು ಪಕ್ಕಕ್ಕೆಲ್ಲ ಎತ್ತಿಟ್ಕೊಂಡು ಇವಾಗ ಒಂದು ಬಾಣಲಿನ ತಗೊಂಡು ಇಲ್ಲಿ ನಾನು ಹುರುಳಿಕಾಳನ್ನ ಹುರಿದ್ಬಿಟ್ಟು ಮಾಡ್ತಾ ಇರೋದ್ರಿಂದ ಇಲ್ಲಿ ಹುರ್ಕೋತಾ ಇದ್ದೀನಿ. ಹಂಗೇನಾದರೂ ಮಾಡ್ಬೋದು, ನೆನೆಸ್ಬಿಟ್ಟು ಒಂದು 3-4 ವಿಜಿಲ್ನ ಕೂಗಿಸ್ಕೊಂಡು ಆ ಥರನೂ ಮಾಡ್ತಾರೆ. ನನಗೆ ಈ ಥರ ಇಷ್ಟ, ಹುರುಳಿಕಾಳು ಹುರಿದ್ಬಿಟ್ಟು ಸಾಂಬಾರು ಮಾಡೋದು ಇಷ್ಟ. ನೋಡ್ತಾ ಇರ್ಬೋದು, ಈ ಥರ ಪಟ ಪಟ ಅನ್ನೋವರೆಗೂ ಚಿಟಪಟ ಅನ್ನೋವರೆಗೂ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಆದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ರುಬ್ಬಿರುವಂತಹ ಮಸಾಲೆನ ಹಾಕ್ಕೊಂಡು ಅದಕ್ಕೊಂದು ಟೊಮೊಟೊ, ಒಂದು ಈರುಳ್ಳಿ, ಅದಾದಮೇಲೆ ಮಿಕ್ಸಿನ ಜಾರನ್ನ ತೊಳ್ಕೊಂಡು ಅದನ್ನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಎಷ್ಟು ಹದ ಬೇಕೋ ಅಷ್ಟನ್ನು ತೊಳ್ಕೊಂಡು ಹಾಕ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಪ್ಲೇಟ್ನ ಮುಚ್ಚಿ ಕುದಿಸ್ಕೊತಾ ಇದ್ದೀನಿ. ಕುದ್ದಾದಮೇಲೆ ನಾನು ಹುರುಳಿಕಾಳನ್ನ ಸೇರಿಸೋದು, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಕುದೀತಾ ಇದೆ. ಇವಾಗ ನಾನು ಹುರಿದಿದ್ನಲ್ಲ ಹುರುಳಿಕಾಳು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸಲ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಅದಾದಮೇಲೆ ಇಲ್ಲಿ ಹುಳಿ ಸಾಂಬಾರಿಗೆ ಈ ಥರ ಮಾಡಿದಾಗ ತಗಣಿಕಾಳಿಗಾಗಲಿ ಅವರೆಕಾಳಿಗಾಗಲಿ ಈ ಥರ ಹುರುಳಿಕಾಳು ಹುರಿದು ಮಾಡಿದಾಗಾದ್ರೂ ಬದನೆಕಾಯಿ ಆಲೂಗೆಡ್ಡೆ ಇದ್ರೇ ಚೆಂದ. ಅದನ್ನು ಬದನೆಕಾಯಿ ಆಲೂಗೆಡ್ಡೆನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕ್ಕೊಂಡು ಅದೆಲ್ಲ ನೋಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ 1ರಿಂದ 2 ವಿಸಿಲ್ನ ಬರ್ಸ್ಕೊಂಡ್ರೆ ಸಾಕು, ರೆಡಿ ಆಗಿಬಿಡುತ್ತೆ ಸಾಂಬಾರು. ತುಂಬ ಟೇಸ್ಟಿಯಾಗಿ ನೋಡ್ತಾ ಇರ್ಬೋದು, ಸಾಂಬಾರೆಲ್ಲ ತುಂಬ ಚೆನ್ನಾಗಿ ಆಗಿದೆ. ಇವಾಗ ಎಷ್ಟು ತಿಕ್ನೆಸ್ ಬೇಕು ಅಷ್ಟೆಲ್ಲ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಬಿಟ್ರೆ ರೆಡಿ ಆಯಿತು ಸಾಂಬಾರು. ಇಲ್ಲಿ ಒಂದು ಪ್ಯಾನ್ಗೆ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಇಂಗು, ಅದಾದಮೇಲೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ನಾನು ಇಂಗನ್ನ ಎಲ್ಲ ಒಗ್ಗರಣೆಗೂ ಸೇರಿಸ್ತೀನಿ, ಯಾಕಂತಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ. ಇದನ್ನು ಸೇರಿಸೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ಇದು ಹುರುಳಿಕಾಳು ತಗಣಿಕಾಳಿಗೆಲ್ಲ ಸೇರಿಸಲೇಬೇಕು. ಇವಾಗ ಒಗ್ಗರಣೆನ ಹಾಕ್ಕೊಂಡೆ, ರೆಡಿ ಆಯಿತು ಸಾಂಬಾರು. ನೋಡ್ತಾ ಇದ್ರಲ್ಲ, ಕ್ವಿಕ್ಕಾಗಿ ಬೇಗನೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಈ ಚಳಿಗೆಲ್ಲ. ಇದಕ್ಕೆ ನಾನು ಮುದ್ದೆಯನ್ನು ಮಾಡೋಕ್ಕೋಗಿಲ್ಲ, ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮುದ್ದೆನೇನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಅನ್ನನೇ ಊಟನ ಮಾಡ್ಕೊಂಡು ಹೋದರು. ಅನ್ನ ಜೊತೆಗೆ ಇಲ್ಲಿ ಸಂಡಿಗೆನ ಹಾಕ್ಕೊಂಡಿದ್ದೆ. ನಮ್ಮ ನಾದಿನಿ ಕೊಟ್ಕೋಸಿದ್ರು, ಅವ್ರ ಊರಲ್ಲಿ ಮಾಡಿದರು ಅಂತ ಹೇಳ್ಬಿಟ್ಟು ಅದನ್ನು ಸಂಡಿಗೆ ಹಾಕ್ಕೊಟ್ಟೆ. ನನ್ನ ಮಗನೂ ಊಟನ ಮಾಡ್ಕೊಂಡ. ಅದಾದಮೇಲೆ ನಾನು ಊಟನ ಮಾಡಿಕೊಂಡು ಇವಾಗ ಪಟ ಪಟ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲನೂ ಒಣಗಾಕಿರೋದೆಲ್ಲ ತಂದು ಬಟ್ಟೆನ ಮಡ್ಚ್ಕೊತಾ ಇದ್ದೀನಿ. ಇನ್ನು ಮಳೆ ಹುಯ್ತಾನೆ ಇತ್ತು, ರಂಗೋಲಿನೂ ಹಾಕೋಕ್ಕೋಗಲಿಲ್ಲ ಇವತ್ತು. ಮನೆ ದೇವ್ರ ವಾರ, ಮಂಗಳವಾರ ವಾರ ಎಲ್ಲ ಮಾಡಬೇಕು, ಅದಕ್ಕೋಸ್ಕರ ಇವತ್ತೇನು ಜಾಸ್ತಿ ಕ್ಲೀನಿಂಗ್ ಇರಲಿಲ್ಲ. ನೆನ್ನೆನೇ ಮುಗೀತಲ್ಲ ಅಡುಗೆ ಮನೆಯದೆಲ್ಲ, ಇನ್ನೇನು ಜಾಸ್ತಿ ಕ್ಲೀನಿಂಗ್ ಇರಲಿಲ್ಲ. ಅದಕ್ಕೋಸ್ಕರ ಇವಾಗ ಬಟ್ಟೆ ಎಲ್ಲನೂ ಮಡಚಿ ಇಟ್ಕೊಂಡು ನಿಧಾನಕ್ಕೆ ಮನೆಯೆಲ್ಲ ಒರೆಸ್ಕೊಂಡು ಸಾಯಂಕಾಲ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಪಟ ಪಟ ಅಂತ ಅಂದ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಮಡ್ಚ್ಕೊಂಡೆ. ಬಟ್ಟೆ ಎಲ್ಲ ಮಡ್ಚ್ಕೊಂಡಾದಮೇಲೆ ಇವಾಗ ಹಿಂದೆಗಡೆ ಪಾರ್ಟ್ ಹತ್ರ, ಇವಾಗ ಊರಿಗೆ ಹೋಗ್ತೀವಲ್ಲ, ಒಂದು ವಾರ ನಾವು ಬರೋಲ್ಲ, ಒಂದು ವಾರ ನಮ್ಮ ಯಜಮಾನ್ರು ಬಂದು ಬಂದು ಹೋಗ್ತಾರೆ. ಹಾಗಾದ್ರೂ ಹಿಂದೆಗಡೆ ಎಲ್ಲ ನೋಡ್ತಾರೋ ಇಲ್ವೋ ಅಂದ್ಬಿಟ್ಟು ಇಲ್ಲಿ ಪಾಟ್ಗೆಲ್ಲ ನೀಟಾಗಿ ನೀರು ಹಾಕ್ತಾಯಿದ್ದೀನಿ, ಜಾಸ್ತಿನೇ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಮಳೆ ನೀರು ಬೀಳೋದ್ರಿಂದ ಪಾಚಿ ಕಟ್ಬಿಡುತ್ತೆ ಮಳೆ ನೀರು ಇದ್ದಾಗ, ಅದೆಲ್ಲನೂ ನೀಟಾಗಿ ಉಜ್ಜಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಒಂದು ಉಜ್ಜೋದ್ರಲ್ಲಿ ಈ ಥರ ಉಜ್ಜಿಬಿಟ್ಟು ನೀಟಾಗಿ ಅಲ್ಲೂ ನೀರು ನಿಂತ್ಕೊಡ್ದಂಗೆ ಪಾಚಿ ಕಟ್ದಂಗೆ ನೀಟಾಗಿ ನೀರೆಲ್ಲನೂ ಗಿಡಕ್ಕೆಲ್ಲ ನೀರಾದಮೇಲೆ ಅಲ್ಲೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಈ ಥರ ಕ್ಲೀನ್ ಮಾಡ್ಕೊಂಡಿದ್ದು ಆದಮೇಲೆ 4:30 ಆಗಿತ್ತು. ಮನೆಯೆಲ್ಲ ಒರೆಸಿ ನಾನು ಫ್ರೆಶ್ಶಾಗಿ ಬಂದು ಇವತ್ತು ರಂಗೋಲಿನ ಹಾಕೋತಾ ಇದ್ದೀನಿ. ಬೆಳಗ್ಗೆಯಿಂದ ಮಳೆ ಹುಯ್ತಾಯಿತ್ತು, ಬಾಗಿಲೆಲ್ಲ ತೊಳ್ದಂಗೆ ಇತ್ತಲ್ಲ, ಹಾಗೇನೆ ರಂಗೋಲಿನ ಹಾಕೋತಾ ಇದ್ದೀನಿ, ಚಿಕ್ಕದಾಗಿ ಹಾಕೋತಾ ಇದ್ದೀನಿ. ಸ್ನಾನ ಮಾಡ್ಕೊಬಂದು ಇವಾಗ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡೋದಷ್ಟೇ.
ತಿರ್ಗಾ ಮಳೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಇನ್ನೂ ಮೋಡ ಹಾಗೆ ಇತ್ತು. ಸಿಂಪಲ್ಲಾಗಿ ರಂಗೋಲಿನ ಹಾಕ್ಕೊಂಡೆ, ಪೂಜೆ ಮಾಡೋವರೆಗಾದರೂ ಇರಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಸೇವಂತಿಗೆ ಹೂವು. ನನ್ನ ನಾದಿನಿ ಮಾರ್ಕೆಟ್ಗೆ ಹೋಗಿದ್ರು, ಅಲ್ಲಿ 1 kg ತರಿಸ್ಕೊಂಡಿದ್ದೀನಿ. ಕಮ್ಮಿ ಇತ್ತು ಬೆಲೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ ಹೂವು. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿತ್ತು. ಅದೆಲ್ಲನೂ ನೋಡಿಕೊಂಡು ಇವಾಗ ಹೂವೆಲ್ಲನೂ ಮುಡಿಸಿ ಇವಾಗ ದೇವ್ರಿಗೆಲ್ಲ ಪೂಜೆನೂ ಮಾಡಿಕೊಂಡೆ. ಮಂಗಳವಾರ ಪೂಜೆ, ನಮ್ಮ ಮನೆ ದೇವ್ರ ವಾರ ಅಲ್ಲ, ಬಿಡೋಂಗಿರಲಿಲ್ಲ. ಮಳೆ ಬರಲಿ ಏನು ಬರಲಿ ಎಲ್ಲ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಪೂಜೆನೂ ನೀಟಾಗಿ ಮುಗಿಸ್ಕೊಂಡೆ. ನಮ್ಮ ಮನೇಲಿ ಪೂಜೆ ಆದ ತಕ್ಷಣ ಫಿಶ್ಗೆ ಫುಡ್ ಹಾಕೋದೊಂದು ನಾವು ರೂಢಿ ಮಾಡ್ಕೊಬಿಟ್ಟಿದ್ದೀವಿ. ಯಾಕಂತಂದರೆ ಅದು ಒಂದು ದೇವ್ರ ಥರ ಅಂದ್ಬಿಟ್ಟು ನಮ್ಮಪ್ಪ ಅಂದರೆ ನಮ್ಮ ಮಾವ ಅದು ಇದು ಪೂಜೆ ಎಲ್ಲ ಆದ ತಕ್ಷಣ ಈ ಥರ ಫುಡ್ ಹಾಕ್ಸ್ಬಿಡ್ತಾರೆ ಅವರು. ಇದೇ ಥರ ರೂಢಿ ಬೆಳ್ಕೊಬಂದಿದೆ. ನೈಟ್ ಟೈಮು ಪೂಜೆ ಆದ ತಕ್ಷಣ ಸಾಯಂಕಾಲ ಒಂದು 7 ಗಂಟೆ ಅಷ್ಟರಲ್ಲಿ ನಾವು ಫಿಶ್ಗೆ ಫುಡ್ ಹಾಕ್ಬಿಡ್ತೀವಿ. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿರೋದಕ್ಕೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ತಿಂತಾ ಇದ್ದಾವೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಫಿಶ್ಗೆಲ್ಲ ಫುಡ್ಡೆಲ್ಲ ಹಾಕಾದ್ಮೇಲೆ ನಾವು ಇವತ್ತು ಊಟನ ಮಾಡ್ಕೊತಾ ಇದ್ದೆ. ಒಂದು 7:30 8 ಗಂಟೆ ಅಷ್ಟರಲ್ಲಿ ನಮ್ಮ ಮನೇಲಿ ಊಟ ಆಗಿಬಿಡುತ್ತೆ. ಅದರಲ್ಲೂ ನಮ್ಮ ಮಾವ ಇದ್ರಂತೂ ಒಂದು 7 ಗಂಟೆ ಅಷ್ಟರಲ್ಲೇ ಊಟ ಮಾಡ್ಕೊಬಿಡ್ತೀವಿ. ಮಾವಿನ ಹಣ್ಣು ತಂದಿದ್ದರು ನಮ್ಮ ಯಜಮಾನ್ರು, ಅದನ್ನು ಕಟ್ ಮಾಡಿ ಇಟ್ಟು ಈ ಥರ 3 ಜನನೂ ಈ ಥರ ಒಂದೇ ಸಲ ಕೂತ್ಕೊಂಡು ಊಟನ ಮುಗಿಸ್ಕೊತಾ ಇದ್ದೀವಿ. ನಮ್ಮನೇಲಿ ಹಂಗೇನೆ ಅಪ್ಪ ಅಮ್ಮ ಇರಲಿ, ನಾವು 3 ಜನ ಇದ್ರೂ ಇದೇ ಥರ ಒಂದೇ ಸಲ ಊಟನ ಮಾಡ್ಕೋತೀವಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.